ಸ್ನೇಹಿತರೆ, ಗಂಡ ಹೆಂಡತಿ ಸಂಬಂಧ ಏಳೇಳು ಜನ್ಮದ್ದು ಅಂತ ಹೇಳ್ತಾರೆ. ಆದ್ರೆ ಈಗಿನ ಕಾಲದಲ್ಲಿ ಕೆಲವು ಸಂಬಂಧಗಳು ಕೆಲವೇ ದಿನಕ್ಕೆ ಅದು ಸೀಮಿತ ಆಗಿರುತ್ತೆ. ನಾವಿವತ್ತು ನೋಡ್ತಕ್ಕಂಥ ಸ್ಟೋರಿ Raja Raghuvanshi murder case. ಈ ಕತೆ ಶುರುವಾಗೋದು ಮಧ್ಯಪ್ರದೇಶದ ಇಂದೋರ್ನಲ್ಲಿ. ಅಶೋಕ್ ರಘುವಂಶಿ ಅನ್ನೋರು ಇಂದೋರ್ನಲ್ಲಿ ಒಂದು ಟ್ರಾನ್ಸ್ಪೋರ್ಟ್ ಕಂಪ್ನಿ ನಡೆಸ್ತಾ ಇರ್ತಾರೆ. ಅವ್ರಿಗೆ ಮೂರ್ ಜನ ಮಕ್ಕಳು, ಸಚಿನ್, ನಿತಿನ್, ರಾಜ ರಘುವಂಶಿ. ಸಚಿನ್ ನಿತಿನ್ಗೆ ಮದ್ವೆ ಆಗಿರುತ್ತೆ. ರಾಜ ವಂಶಿಗೆ 29 ವರ್ಷ ಆಗಿರೋದ್ರಿಂದ ಹುಡುಗಿನ ಹುಡುಕ್ತಾ ಇರ್ತಾರೆ. ಅಶೋಕ್ ರಘುವಂಶಿ ಅವ್ರ ಸ್ನೇಹಿತರಾಗಿರುವಂತ ದೇವಿ ಸಿಂಗ್ ಅವ್ರ ಮಗಳನ್ನ ರಾಜ ರಘುವಂಶಿಗೆ ತಂದ್ಕೋಬೇಕು ಅಂತ ಅನ್ಕೊಳ್ತಾರೆ. Devi Singh plywood company owner ಆಗಿರ್ತಾರೆ. ಹಾಗೆ ಅವ್ರಿಗೆ ಒಬ್ಬ ಮಗ, ಮಗಳು ಇರ್ತಾರೆ. ಅವ್ರ ಮಗಳ ಹೆಸರು ಸೋನಂ. ಈ ಸೋನಂನ ರಾಜ ರಘುವಂಶಿಗೆ ತಂದ್ಕೋಬೇಕು ಅಂತ ಅಶೋಕ್ ರವರು ಕೇಳಿದಾಗ ದೇವಿ ಸಿಂಗ್ ಕೂಡ ಒಪ್ಕೊಳ್ತಾರೆ. ಎರಡು ಮನೆ ಕಡೆಯವರು ಒಂದೇ ಸಮುದಾಯದವರಾಗಿರೋದ್ರಿಂದ ಹಾಗೆ ಆರ್ಥಿಕವಾಗಿ ಕೂಡ ಸರಿಸಮಾನವಾಗಿರೋದ್ರಿಂದ ಯಾವುದೇ ತೊಂದರೆ ಆಗೋದಿಲ್ಲ. ಇಬ್ರು ಕುಟುಂಬದವರು ಸೇರಿ ಮದ್ವೆ ಮಾತುಕತೆ ಮಾಡ್ತಾರೆ. ಅಕ್ಟೋಬರ್ನಲ್ಲಿ ಮದ್ವೆ ಮಾತುಕತೆ ನಡೆಯುತ್ತೆ. ಮುಂದಿನ ವರ್ಷ ಅಂದ್ರೆ 1025ನೇ ಮಾರ್ಚ್ ಅಲ್ಲಿ ಮದ್ವೆ ಅಂತ ಮಾತುಕತೆ ಆಗುತ್ತೆ. ಆದ್ರೆ ಕೆಲವು ಕಾರಣದಿಂದ ಮೇನಲ್ಲಿ ಮದ್ವೆ ಆಗತ್ತೆ. ಮೇ 11ಕ್ಕೆ ಅದ್ದೂರಿಯಾಗಿ ಮದ್ವೆ ಕೂಡ ಆಗತ್ತೆ. ಇಬ್ರು ಕುಟುಂಬದವರು ಎಲ್ಲರೂ ಸಂತೋಷವಾಗಿ ಮದ್ವೆನ ನಡೆಸ್ಕೊಡ್ತಾರೆ. ಹಾಗೆ ಮದ್ವೆ ಮುಗಿದ್ಮೇಲೆ ಎಲ್ಲರಿಗೂ ಆಸೆ ಇರೋ ತರಾನೇ ಸೋನಂ ಕೂಡ ರಾಜ ರಘುವಂಶಿಗೆ ಹೇಳ್ತಾಳೆ, ನಾವಿಬ್ರು ಹನಿಮೂನ್ಗೆ ಹೋಗೋಣ ಅಂತ. ಹೆಂಡತಿ ಹೇಳಿದಾಗ ಯಾರ್ ತಾನೇ ಒಪ್ಕೊಳ್ಳೋದಿಲ್ಲ. ರಾಜ ರಘುವಂಶಿ ಕೂಡ ಮನೆಯವ್ರನ್ನ ಎಲ್ಲರನ್ನೂ ಒಪ್ಸಿ ಹನಿಮೂನ್ಗೆ ಹೋಗೋದಿಕ್ಕೆ ರೆಡಿ ಆಗ್ತಾರೆ. ಸೋನಮ್ಮೆ ಹೇಳ್ತಾಳೆ, ನಾವು ಮೇಘಾಲಯಕ್ಕೆ ಹೋಗೋಣ ಅಂತ. ಅದಕ್ಕೆ ರಾಜ ರಘುವಂಶಿ ಕೂಡ ಒಪ್ಕೊಳ್ತಾನೆ. ಸೋನಂ 2 ಟಿಕೆಟ್ ನ ಬುಕ್ ಮಾಡ್ತಾಳೆ ಮೇಘಾಲಯಕ್ಕೆ. ಮೇಘಾಲಯ ಅಂತ ಅಂದ್ರೆ ಎನಿ ಟೈಮ್ ಮಳೆ ಬರ್ತಾ ಇರುತ್ತೆ, ಬೆಟ್ಟ ಗುಡ್ಡ ಯಾರ್ ತಾನೇ ಇಷ್ಟಪಡೋದಿಲ್ಲ. ಮೇ 20ನೇ ತಾರೀಕು ಮೇಘಾಲಯದ ಚಿರಪುಂಜಿ ಈಸ್ಟ್ ಕಾಸಿ ಹಿಲ್ಸ್ಗೆ ಇಬ್ರು ಹೋಗ್ತಾರೆ. ಅಲ್ಲೇ ಒಂದು ಹೋಮ್ ಸ್ಟೇ ಮಾಡಿ 2 ದಿನಗಳ ಕಾಲ ಎಲ್ಲಾ ಕಡೆ ಓಡಾಡ್ಕೊಂಡ್ ಬರ್ತಾರೆ. ಆದ್ರೆ ಮೇ 22ರ ನಂತರ 23ನೇ ತಾರೀಕಿಂದ ಅವ್ರ ಫೋನ್ ಮನೆಯವ್ರಿಗೆ ಸಿಗ್ತಾ ಇರೋದಿಲ್ಲ, ಸ್ವಿಚ್ ಆಫ್ ಅಂತಾನೆ ಬರ್ತಾ ಇರುತ್ತೆ. ಇಬ್ರು ಕೂಡ ಯಾವುದೇ ಸಂಪರ್ಕಕ್ಕೆ ಕೂಡ ಬರೋದಿಲ್ಲ. ಈ ಕುಟುಂಬಸ್ಥರಿಗೆ ಪ್ರಭಾವಿಯರ ಪರಿಚಯ ಇದ್ದಿದ್ರಿಂದ ಮಧ್ಯಪ್ರದೇಶದ ಸಿಎಂ ಇಂದ ಮೇಘಾಲಯದ ಸಿಎಂಗೆ ಈ ವಿಷಯ ತಿಳಿಯುತ್ತೆ. ನಂತರ ಅವರಿಬ್ಬರ ಹುಡುಕಾಟ ಶುರುವಾಗತ್ತೆ. ಇಲ್ಲಿ ಪೊಲೀಸ್ನವರು ಮತ್ತೆ ಸ್ಥಳೀಯರು ಎಲ್ಲ ಸೇರ್ಕೊಂಡು ಹುಡುಕ್ತಾ ಇರ್ತಾರೆ. ಮತ್ತೆ ಪೊಲೀಸ್ ಅವರು ಶ್ವಾನದಳ ಮತ್ತೆ ಡ್ರೋನ್ ಬಳಸಿ ಎಲ್ಲೆಲ್ಲಿ ಮನುಷ್ಯರು ಓಡಾಡೋದಕ್ಕಾಗೋದಿಲ್ವೋ ಅಲ್ಲೆಲ್ಲ ಈ ನವಜೋಡಿಗಳ ಹುಡುಕಾಟನ ನಡೆಸ್ತಾ ಇರ್ತಾರೆ. ಅಷ್ಟರಲ್ಲಿ ಎಲ್ಲಾ ಮಾಧ್ಯಮಗಳಿಗೂ ಈ ವಿಷಯ ಮುಟ್ಟುತ್ತೆ.
ಮೇಘಾಲಯಕ್ಕೆ ಹನಿಮೂನ್ಗೆ ಬಂದಂತ ಜೋಡಿ ನಾಪತ್ತೆ ಆಗಿದ್ದಾರೆ, ಯಾರೋ ಅವ್ರನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಸುದ್ದಿ ಎಲ್ಲಾ ಕಡೆ ಹರಿದಾಡುತ್ತೆ. ನಿರಂತರವಾಗಿ ಹುಡುಕಾಟ ನಡೆಸಿದ ನಂತರ ಜೂನ್ 2ನೇ ತಾರೀಕು ರಾಜ ರಘುವಂಶಿ ಅವರ ಮೃತದೇಹ ಸಿಗುತ್ತೆ. ಅದು ಒಂದು ಕವರಿ ಒಳಗಡೆ. ಇದು ಕೊಲೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುತ್ತೆ. ಕೊಲೆಗೆ ಬಳಸಿರುವಂತ ಆಯುಧ ಅಲ್ಲೇ ಇರುತ್ತೆ, ಹಾಗೆ ಒಂದು ಜರ್ಕಿನ್ ಕೂಡ ಇರುತ್ತೆ. ಇದು ಕೊಲೆ ಆದ್ರೆ ಈ ಕೊಲೆ ಮಾಡಿದವ್ರು ಯಾರು? ಆತನ ಹೆಂಡತಿ ಸೋನಂ ಎಲ್ಲಿ? ಆಕೆ ಮೃತದೇಹ ಯಾಕೆ ಸಿಕ್ಕಿಲ್ಲ? ಮತ್ತೆ ಆಕೆ ಬದುಕಿದ್ರೆ ಏನಕ್ಕೆ ಇನ್ನು ಯಾರ ಕೈಗೂ ಸಿಕ್ಕಿಲ್ಲ? ಈಗ ಪೊಲೀಸ್ ಅವ್ರಿಗೆ ಸೋನಂ ಎಲ್ಲಿ, ಸೋನಂ ಏನಾದ್ಲು ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತೆ. ಸೋನಂನ ಹುಡುಕಾಟದಲ್ಲಿದ್ದ ಪೊಲೀಸ್ ಅವ್ರಿಗೆ ಜೂನ್ 7ನೇ ತಾರೀಕು ಆಕೆಯೇ ಆಕೆ ಮನೆಗೆ ಫೋನ್ ಮಾಡಿ ನಾನು ಒಂದು ಡಾಬಾದಲ್ಲಿದ್ದೀನಿ ಅಂತ ಹೇಳಿ ಪೊಲೀಸರಿಗೆ ಹೇಳಿ ಅವಳು ಸರೆಂಡರ್ ಆಗ್ತಾಳೆ. ರಾಜ ರಘುವಂಶಿನ ತಾನೇ ಕೊಲೆ ಮಾಡಿರುವುದಾಗಿ ಒಪ್ಕೊಳ್ತಾಳೆ. ಆದ್ರೆ ಆಕೆ ಮದುವೆಯಾಗಿ ಕೇವಲ 11 ದಿನ 12 ದಿನ ಆಗಿರುತ್ತೆ. ಗಂಡನಿಂದ ಯಾಕೆ ಕೊಲೆ ಮಾಡಿದ್ಲು ಯಾರಿಗೂ ಗೊತ್ತಿರೋದಿಲ್ಲ. ಅದಕ್ಕೆ ಆಕೆ ಕೊಟ್ಟಂತ ಉತ್ತರ ಕೇಳಿ ಪೊಲೀಸರು ಒಂದು ಕ್ಷಣ ದಂಗಾಗೋಗ್ತಾರೆ. ಸ್ನೇಹಿತರೆ, ಈ ಸೋನಂ ಏನಿದ್ದಾರೆ ಅವಳು ಅವರ ತಂದೆ ಕಂಪ್ನಿನಲ್ಲಿ ಕೆಲಸ ಮಾಡ್ತಕ್ಕಂತ ಒಬ್ಬ ವ್ಯಕ್ತಿನ ಇಷ್ಟಪಡ್ತಾ ಇರ್ತಾಳೆ. ಆದ್ರೆ ಮದ್ವೆಗೆ ಮುಂಚೆ ಈ ವಿಷಯನ ತಂದೆಗೆ ಹೇಳೋದಿಕ್ಕಾಗೋದಿಲ್ಲ, ಮನೆಯವ್ರಿಗೂ ಹೇಳೋದಿಕ್ಕಾಗೋದಿಲ್ಲ. ಆ ಕಾರಣದಿಂದ ಮದ್ವೆಗೆ ಒಪ್ಕೊಳ್ತಾಳೆ. ಮದ್ವೆಗೆ ಮುಂಚೆನೇನೆ ರಾಜ ರಘುವಂಶಿನ ಹತ್ಯೆ ಮಾಡೋದಿಕ್ಕೆ ತುಂಬಾ ಸಲ ಪ್ರಯತ್ನ ಕೂಡ ಪಟ್ಟಿರ್ತಾರೆ. ಆದ್ರೆ ಅದು ಆಗಿರೋದಿಲ್ಲ. ಹಾಗಾಗಿ ಮದ್ವೆ ಆದ್ಮೇಲೇನು ರಾಜ ರಘುವಂಶಿ ಹತ್ಯೆ ಪ್ಲಾನ್ ಮಾಡಿ ರಾಜ ರಘುವಂಶಿನ ಮೇಘಾಲಯಕ್ಕೆ ಹನಿಮೂನ್ಗೆ ಅಂತ ಕರ್ಕೊಂಡ್ ಬರ್ತಾಳೆ. ಅಲ್ಲಿ ಆಕೆ ಆಲ್ರೆಡಿ 3 ಜನ ಸುಪಾರಿ ಹಂತಕರನ್ನ ರೆಡಿ ಮಾಡಿ ಇಟ್ಟಿರ್ತಾಳೆ. 2 ದಿನದಲ್ಲಿ 3 ಸಲ ಅವರು ರಾಜ ರಘುವಂಶಿ ಹತ್ಯೆ ಮಾಡೋದಕ್ಕೆ ಪ್ರಯತ್ನ ಕೂಡ ಪಟ್ಟಿರ್ತಾರೆ. ಆದ್ರೆ ಅದು ಮಿಸ್ ಆಗಿರುತ್ತೆ. 4ನೇ ಸಾರಿ ರಾಜ ರಘುವಂಶಿನ ಹತ್ಯೆ ಮಾಡ್ತಾರೆ. ರಾಜ ರಘುವಂಶಿನ ಹತ್ಯೆ ಮಾಡಿದ ನಂತರ ಸೋನಂ ಬೇರೆ ಮಾರ್ಗದಲ್ಲಿ, ಹಾಗೆ ಆ 3 ಜನ ಸುಪಾರಿ ಹಂತಕರು ಬೇರೆ ಮಾರ್ಗದಲ್ಲಿ ಇಂಡೋರ್ನ ತಲುಪ್ತಾರೆ. ಈ ಕಥೆನಲ್ಲಿ ಟ್ವಿಸ್ಟ್ ಏನು ಅಂದ್ರೆ, ಸೋನಂ ಲವ್ ಮಾಡ್ತಿದ್ದಂತ ಹುಡುಗ ಸೋನಂ ತಂದೆ ತಾಯಿ ಜೊತೆನೇ ಇದ್ದಿ ಅಲ್ಲಿ ನಡೀತಕ್ಕಂತ ಎಲ್ಲಾ ವಿಷಯಗಳನ್ನು ನೋಡ್ತಾ ಆತನಿಗೂ ಈ ವಿಷಯಕ್ಕೂ ಏನು ಸಂಬಂಧನೇ ಇಲ್ಲ ಅನ್ನೋ ತರ ಅವ್ರನ್ನ ಸಮಾಧಾನ ಮಾಡ್ತಾ ಅದೇ ಮನೆಯಲ್ಲಿ ಇರ್ತಾನೆ. ಈಗ ಈ ಕೇಸ್ನಲ್ಲಿ ಸೋನಂ, ರಾಜ ಕುಶಾನ ಹಾಗೆ ಆನಂದ್, ಆಕಾಶ್, ವಿಶಾಲ್ ಈ 5 ಜನ ಅರೆಸ್ಟ್ ಮಾಡಿ ತನಿಖೆ ಮುಂದುವರಿಸ್ತಾ ಇದ್ದಾರೆ. ಪ್ರತಿ ಸರಿ ತನಿಖೆ ಮಾಡ್ದಾಗ್ಲೂ ಒಂದಲ್ಲ ಒಂದು ವಿಷಯ ಹೊರಗಡೆ ಬರ್ತಾ ಇದೆ. ಇನ್ನು ಈ ಕೇಸ್ನಲ್ಲಿ ಏನೇನು ವಿಷಯ ನಡೆದಿದೆ ಅಂತ ತಿಳ್ಕೋಬೇಕು. ಸ್ನೇಹಿತರೆ, ನಿಮಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಕಡಾಖಂಡಿತವಾಗಿ ನಿಮ್ಮ ತಂದೆ ತಾಯಿಗೆ ಹೇಳಿ. ಮನೆಯಲ್ಲಿ ಒತ್ತಾಯಪೂರ್ವಕವಾಗಿ ಮದುವೆ ಮಾಡಿದ್ರು ಅಂತ ನೀವು ಇನ್ನೊಬ್ರು ಜೀವ ತೆಗೆಯೋದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಹಾಗೆ ನಿಮ್ಮ ತಂದೆ ತಾಯಿ ಕೂಡ ನಿಮ್ಮ ಮದುವೆ ಬೇಡ ಅಂದಾಗ ಅರ್ಥ ಮಾಡಿಕೊಂಡು ಅಲ್ಲಿಗೆ ನಿಲ್ಲಿಸಿದ್ರೆ ಈ ಥರ ಎಷ್ಟೋ ಘಟನೆಗಳು ನಡೆಯುವುದು ಕಡಿಮೆ ಆಗುತ್ತೆ.